Ballari ಜಿಲ್ಲೆ ಕಂಪ್ಲಿ ತಾಲೂಕು ಕಂಪ್ಲಿ ಶ್ರೀ ಪೇಟೆ ಬಸವೇಶ್ವರ ದೇವಸ್ಥಾನ ಅಭಿವೃದ್ಧಿ ಸಂಘದ ಅಡಿಯಲ್ಲಿರುವ ಶ್ರೀ ಗೊಗ್ಗ ಚನ್ನಬಸಯ್ಯ ಐಟಿಐ ಕಾಲೇಜಿನಲ್ಲಿ ನೂತನವಾಗಿ ಫ್ಯಾಷನ್ ಡಿಸೈನಿಂಗ್ ಟೆಕ್ನಾಲಜಿ ವೃತ್ತಿ ಘಟಕ ಉದ್ಘಾಟನೆ ಸಮಾರಂಭ ನಡೆಯಿತು. ಬಳ್ಳಾರಿ ಜಿಲ್ಲೆ ಸರ್ಕಾರಿ ಐಟಿಐ ಕಾಲೇಜ್ ಪ್ರಾಚಾರ್ಯರು ಹಾಗೂ ನೋಡಲ್ ಅಧಿಕಾರಿಗಳಾದ ಶ್ರೀ ಎಚ್ ಎಂ ಪಂಡಿತಾರಾಧ್ಯ ಇವರಿಂದ ಉದ್ಘಾಟನೆ. ಉದ್ಘಾಟನಾ ಸಮಯದಲ್ಲಿ ಪಂಡಿತಾರಾಧ್ಯ ಮಾತನಾಡುತ್ತಾ, ಶ್ರದ್ಧೆಯಿಂದ ವೃತ್ತಿ ಘಟಕದ ತರಬೇತಿ ಕೇಂದ್ರದಲ್ಲಿ ವಿದ್ಯಾರ್ಥಿಗಳು ಅತಿ ಹೆಚ್ಚು ಅಂಕಗಳನ್ನು ಪಡೆದಲ್ಲಿ ರಾಜ್ಯಮಟ್ಟದ ಅತ್ಯುನ್ನತ ಕಂಪನಿಗಳಲ್ಲಿ ಉದ್ಯೋಗಾವಕಾಶ ಹಾಗೂ ವಿದ್ಯಾರ್ಥಿಗಳಿಗೆ ವರ್ಲ್ಡ್ ಸ್ಕಿಲ್ ಕಾಂಪಿಟೇಷನ್ ಎರಡು ಸಾವಿರದ ಇಪ್ಪತ್ತಾರು ಇದರಲ್ಲಿ ಚೆನ್ನೈನಲ್ಲಿ ನಡೆಯುತ್ತದೆ. ಸರ್ಕಾರದಿಂದ ತರಬೇತುದಾರರನ್ನು ಕಳುಹಿಸುತ್ತೇವೆ ಎಂದು ವಿದ್ಯಾರ್ಥಿಗಳಿಗೆ ವಿವರಣೆಯನ್ನ ತಿಳಿಸಿದರು. ಹಿರಿಯರಾದ ಶ್ರೀ ಡಿ ವೀರಪ್ಪ ಅಧ್ಯಕ್ಷತೆ ವಹಿಸಿದ್ದರು. ಇವರು ಶ್ರೀ ಪೇಟೆ ಬಸವೇಶ್ವರ ದೇವಸ್ಥಾನ ಅಭಿವೃದ್ಧಿಗಾಗಿ ಸುಮಾರು ಮೂವತ್ತು ವರ್ಷಗಳಿಂದ ಸೇವೆ ಸಲ್ಲಿಸಿದವರು. ಇವರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ಈ ಕಾರ್ಯಕ್ರಮಕ್ಕೆ ಡಿ ರವಿ, ಗಂಗಾವತಿ ಸರ್ಕಾರಿ ಐಟಿಐ ಕಾಲೇಜು ಪ್ರಾಂಶುಪಾಲರಾದ ಕೊಟ್ರೇಶ್ ಮತ್ತು ಶ್ರೀ ಕ್ಷೇತ್ರ ಕಲ್ಮಠ ಕಂಪ್ಲಿ ಐಟಿಐ ಕಾಲೇಜು ವತಿಯಿಂದ ಕೆಎಂ ಅಮರೇಶ್, ಕೆ ಮಂಜುನಾಥ್ ಹಾಗೂ ಹಲವಾರು ಐಟಿಐ ಪ್ರಾಂಶುಪಾಲರು ಮತ್ತು ಕಂಪ್ಲಿ ಹಿರಿಯ ವ್ಯಕ್ತಿಗಳಾದ ಕಲ್ಕುಡಿ ವಿಶ್ವನಾಥ್, ಸಣ್ಣ ಗವಿಸಿದ್ದಪ್ಪ, ವಿದ್ಯಾಶಂಕರ್, ಬಂಡಯ್ಯ ಸ್ವಾಮಿ ಮತ್ತು ಕಾಮಕಂಡಿ ವಿರೂಪಾಕ್ಷಪ್ಪ, ಎಸ್ ಡಿ ಬಸವರಾಜ್, ಶ್ರೀ ಅಕ್ಕನ ಬಳಗದವರು ಭಾಗವಹಿಸಿದ್ದರು. ವರದಿ ಸಚ್ಚಿದಾನಂದ ಹಿರೇಮಠ್, N K S T V, Kampli.
ಹೇಳ್ರಿ ಸರ್.
ಹ್ಞೂ ಫ್ಯಾಷನ್ ಡಿಸೈನ್ ಆ್ಯಂಡ್ ಟೆಕ್ನಾಲಜಿ ಬಳ್ಳಾರಿ ಜಿಲ್ಲೆಯಲ್ಲಿ ಇದೇ ಖಾಸಗಿ ಸಂಸ್ಥೆಯಲ್ಲಿ ಗೊಗ್ಗ ಬಸವ ಚನ್ನೇಶ್ವರ I T ಐದಲ್ಲಿ ಇದೇ ಇರೋದು. ನಮ್ಮಲ್ಲಿ ಬಳ್ಳಾರಿಯಲ್ಲಿ ಸಿವಿಂಗ್ ಟೆಕ್ನಾಲಜಿ ಇದೆ. ಟೋಟಲ್ಲು ನಮ್ಮಲ್ಲಿ ಬಳ್ಳಾರಿಯಲ್ಲಿ ಏಳು ಸರ್ಕಾರಿ ಕಗ್ಗ ಸಂಸ್ಥೆಗಳಿದ್ದಾವೆ ಹಾಗೂ ಖಾಸ್ ಅನುದಾನಿತ ಸಂಸ್ಥೆಗಳು ಇದ್ದಾವೆ ಹಾಗೂ ಖಾಸಗಿ ಸಂಸ್ಥೆಗಳಲ್ಲಿ ಈ ಎಲ್ಲರಲ್ಲಿ ಮಾತ್ರ ಈ ಸಿ ಫ್ಯಾಷನ್ ಡಿಸೈನ್ ಟೆಕ್ನಾಲಜಿ ಮಾತ್ರ ಈ ಕಂಪ್ನಿಯಲ್ಲಿರ್ತಕ್ಕಂಥ ಗೊಗ್ಗ ಚನ್ನಬಸವ I ಟಿನಲ್ಲಿ ಆಗಿದೆ. ಇದೆಲ್ಲ ಮಹಿಳೆಯರಿಗೆ ಭಾಳ ಮುಂದೆ ಅವರ ಜೀವನೋಪಾಯಕ್ಕೆ ಮತ್ತು ಅವರ ಅಡ್ಮಿಷನ್ ರೇಟಿಗೆ ಭಾಳ ಉಪಯೋಗ ಆಗುತ್ತೆ. ಇದು ಒಂದು ಖುಷಿ, ಈ ಭಾಗದ ಜನರಿಗೆ ಭಾಳ ಖುಷಿಯಾದ ಸಂಗತಿ ಹೇಳ್ತೆ. ಹ್ಞೂ.
ಅದನ್ನ ನೀವು ಸದುಪಯೋಗ ಪಡಿಸ್ಕೊಳ್ಬೇಕಾಗುತ್ತೆ. ಉತ್ತಮ ಉತ್ತಮ ರಿಸಲ್ಟ್ ತರಿಸ್ಕೊಳ್ಬೇಕಾಗುತ್ತೆ. ಉತ್ತಮ ರಿಸಲ್ಟ್ ಬಂದ್ರೆ ಇಲ್ಲಿ ಸ್ಟೇಟ್ ನಲ್ಲಿ ಯಾರು ಫಸ್ಟ್ ಬರ್ತಾರೆ ಅವ್ರಿಗೆಲ್ಲ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಇರ್ತದೆ. ಮತ್ತೆ ಅಲ್ಲಿ ಕಂಪ್ನಿಗಳು ನಿಮಗೆ ಕ್ಯೂನಲ್ಲಿ ನಿಂದಿರ್ತವೆ. ಇದಾದ್ಮೇಲೆ ಕಾಂಪಿಟೇಷನ್ ಇದೆ, ವರ್ಲ್ಡ್ ಸ್ಕಿಲ್ ಕಾಂಪಿಟೇಷನ್ ಅಂತ ಇದೆ. ಇವಾಗ ಒಲಿಂಪಿಕ್ ಕಾಂಪಿಟೇಷನ್ ಇದೆಯಲ್ಲ, ಅಲ್ಲೇ ಸ್ಕಿಲ್ ಒಲಿಂಪಿಕ್ ಇದೆ. ಸ್ಕಿಲ್ ಒಲಿಂಪಿಕ್ ನಲ್ಲಿ ಎರಡ್ ಸಾವಿರದ ಇಪ್ಪತ್ತ ಆರರಲ್ಲಿ ಇದು ಶಾಂಘೈನಲ್ಲಿ, ಚೈನಾದಲ್ಲಿ ನಡೀತದೆ. ಸೊ ಇದಕ್ಕೆಲ್ಲ ಅವಕಾಶಗಳು ಇದಾವೆ. ಇಂಥವೆಲ್ಲ ನಾವು ನಮ್ದು ಏಕಾಗ್ರತೆ ಏನಿರ್ಬೇಕಂತಂದ್ರೆ ಓದಿನ ಕಡೆಗೆ ಇರ್ಬೇಕು. ಎರಡನೇದಾಗಿ, ಸೊ ಇವಾಗ ವಿದ್ಯೆ ಯಾರು ವಿದ್ಯಾರ್ಥಿಗಳು ಶಿಷ್ಯರಿದಾರಲ್ಲ, ಗುರುವಿಗೆ ವಿಧೇಯರಾಗಿರ್ಬೇಕು. ವಿಧೇಯರಾಗಿದ್ದಾಗ ಮಾತ್ರ ನಿಮ್ಗೇನಾಗ್ತದೆ, ಆ ಅವ್ಯಕ್ತ ಶಕ್ತಿ ಪ್ರಸರಣ ಆಗ್ತದೆ, ಜ್ಞಾನ ಪ್ರಸರಣ ಆಗ್ತದೆ. ಯಾವ ರೀತಿ ತಾಯಿಯೇ ಮೊದಲು ಗುರು ಅಂತಾರೆ, ಆದ್ರೆ ಮಗು ಯಾವುದೇ ಒಂದು ಅಮ್ಮ ಆಗ್ಲಿ ಅಪ್ಪ ಆಗ್ಲಿ ಅಥವಾ ಅಣ್ಣ ಆಗ್ಲಿ ಶಬ್ದಗಳನ್ನು ಸ್ಕೂಲ್ಗೆ ಹೋಗಿ ಕಲಿಯೋದಿಲ್ಲ, ತಾಯಿನೇ ಕಲಿಸ್ತಾರೆ. ಯಾವ ರೀತಿ ಪ್ರೀತಿಯಿಂದ ಕಲಿಸ್ತಾರೆ. ಪ್ರೀತಿಯೇ ಈ ಜಗತ್ತಿನ ಪ್ರಸರಣಾ ಶಕ್ತಿ. ಪ್ರೀತಿಯಿಂದ ಇದ್ರೆ ಆ ಕರುಣೆ, ಗುರು ಕರುಣೆ ಮಾಡ್ತಾನೆ, ಪ್ರೀತಿಯಿಂದಲೇ ಆಗೋದು. ಯಾವುದೇ ಒಂದು ಜಗತ್ತು ನಡೆಯೋದು ಅದರಿಂದನೇ. ಇವಾಗ ಯಾವುದೇ ಒಂದು ಚಕ್ರ ಇರ್ತದಲ್ಲ, ಕೀಲ್ ಚಕ್ರ, ಅದಕ್ಕೆ ಗ್ರೀಸ್ ಹಾಕ್ಲಿಲ್ಲ ಅಂದ್ರೆ ಕಿರ್ಕಿರ್ ಅಂತ ನಡೀತದೆ, ಸಂಸಾರ ನಡೀತದೆ ಹಂಗೆ ಕಿರ್ಕಿರ್ ಕಿರ್ ಅಂತ. ಆದ್ರೆ ಆ ಅದಕ್ಕೆ ಗ್ರೀಸ್ ಅಂತ ಪ್ರೀ ಗ್ರೀಸ್ ಅಂದ್ರೆ ಇಲ್ಲಿ ಪ್ರೀತಿ, ಅದನ್ನ ಹಾಕೋದ್ರಿಂದ ಏನಾಗ್ತದೆ, ಅದು ಈಸಿಯಾಗಿ ನಡೀತದೆ. ಸೊ ಈ ರೀತಿ ಏನಿದೆಯಲ್ಲ ನಿಮ್ಗೆ, ಇನ್ನ ನಿಮ್ದು ಈ ಏಜ್ ನಲ್ಲಿ ಸಿಕ್ಸ್ಟೀನ್ ಟು ಏಯ್ಟೀನ್ ನಿಮ್ದೇನು ಆ, ಎಲ್ಲ ಚೇಂಜ್ ಆಗ್ತದೆ, ಎಮೋಷನಲ್ ಚೇಂಜಸ್ಸು.